ಪಾಲಕ್ ಸೊಪ್ಪಿನ ಬಜ್ಜಿ ಸೇಮ್ ಪಾಲಕ್ ಎಲೆ ಥರನೇ ಬಂದಿದೆ. ನೋಡಿ ಗೈಸ್, ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. Good morning guys, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಪಾಲಕ್ ಸೊಪ್ಪಿನ ಎಲೆಯಲ್ಲಿ ನಾನು ಬಜ್ಜಿ ಮಾಡ್ತಾಯಿದ್ದೀನಿ ಮತ್ತು ಮೆಣಸಿಕಾಯಿ ಬಜ್ಜಿ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಎರಡು ರೆಸಿಪಿ ಮಾಡ್ತಾಯಿದ್ದೀನಿ ಗೈಸ್, ನೀವು ನೋಡ್ಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ
ಗೈಸ್. ನಾನು ಆಶೀರ್ವಾದ್ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಯಾವುದು ಬೇಕು ಅದನ್ನು ತೊಗೊಳ್ಳಿ, ಯಾಕಂದರೆ ನನಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು
ಪಾಲಕ್ ಸೊಪ್ಪಿನ ಎಲೆ ತೊಗೊಂಡಿದ್ದೀನಿ ಗೈಸ್. ಪಾಲಕ್ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಅದರಲ್ಲಿ ವಿಟಮಿನು ಕೂಡ ಇರುತ್ತೆ.
ಒಂದು ಬೌಲ್ ತೊಗೊಳ್ಳೋಣ. ಅದಕ್ಕೆ ಆಶೀರ್ವಾದ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ಇವಾಗ
ಕಡಲೆ ಹಿಟ್ಟನ್ನು ಜರಡಿ ಮಾಡಿ ನಾನು ಪ್ಯಾಕೆಟ್ಗೆ ತುಂಬಿಟ್ಟಿದ್ದೆ, ಇವಾಗ ಸೇರಿಸ್ಕೋತಾ ಇದ್ದೀನಿ.
ಅರ್ಧ ಟೀ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನು ಅರಸಿನ ಪೌಡರ್ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ನಾನು ಗರಂ ಮಸಾಲ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ನಾನು ಚಿಲ್ಲಿ ಪೌಡರ್ ಯಾಕೆ ಆ್ಯಡ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಆಲ್ರೆಡಿ ಮೆಣಸಿಕಾಯಲ್ಲಿ ಖಾರ ಇರುತ್ತಲ್ವ, ಅದರಿಂದ ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ತಿಲ್ಲ. ನೋಡಿ ಗೈಸ್, ಈ ಥರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮನೇಲೂ ಕೂಡ ಖಾರ ತಿನ್ನೋರಿದ್ದರೆ ನೀವು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಇವಾಗ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಜಾಸ್ತಿ ಹಾಕ್ಬಿಟ್ರೆ ನೀರು ನಂಗೆ ಆಗಿಬಿಡುತ್ತೆ ಹಿಟ್ಟು, ಅದು ಚೆನ್ನಾಗಿ ಬರಲ್ಲ. ನಾವು ಮೀಡಿಯಮಾಗಿ ಕಲಿಸ್ಕೋಬೇಕು. ಈ ಕಡೆ ಗಟ್ಟಿನೂ ಸಹ ಇರಬಾರ್ದು ಮತ್ತು ನೀರು ಥರನೂ ಇರಬಾರ್ದು. ನಾವು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ಹೋಗಬೇಕು. ನಾನು ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಕೂಡ ಹಾಕೋ ಸೇರಿಸ್ಕೋಬೋದು. ನಿಮ್ಮ ಮನೆಯಲ್ಲಿ ಪಾಲಕ್ ಸೊಪ್ಪಿಲ್ಲ ಅಂತಂದರೆ ಕೊತ್ತಂಬರಿ ಸೊಪ್ಪನ್ನ ನೀವು ಸಣ್ಣದಾಗಿ ಹಚ್ಕೊಂಡು ನೀವು ಸೇರಿಸ್ಕೊಳ್ಳಿ. ಯಾಕಂದರೆ ತುಂಬಾ ಕ್ರಿಸ್ಪಿಯಾಗಿ ಮೆಣಸಿನ್ಕಾಯಿ ಬಜ್ಜಿ ಬರುತ್ತೆ, ಇದೇ ಒಂಥರ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಕರಿಯೋಣ ಇವಾಗ. ಅದಕ್ಕೆ ಸ್ಟವ್ ಮೇಲೆ ಒಂದು ಬಾಂಡಲ್ಲಿ ಇಟ್ಕೊಂಡು ನಾವು ಆಯಿಲ್ನ ಹಾಕೊಳ್ಳೋಣ. ಇವಾಗ ಬಾಂಡಲಿಗೆ ಆಯಿಲ್ನ ಸೇರಿಸಾಗಿದೆ. ಪಾಲಕ್ ಎಲೆ ಕೂಡ ಗೈಸ್ ತುಂಬಾ ಚೆನ್ನಾಗಿ ಬರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು ಅಂತ ಮೊದಲೇ ಹೇಳಿದ್ದೀನಿ. ಆದರೆ ಎಷ್ಟು ಚೆನ್ನಾಗಿ ಬರುತ್ತೆ ಬಜ್ಜಿ ನೀವು ನೋಡ್ಬೋದು. ಟೇಸ್ಟು ಕೂಡ ಹಾಗೇ ಇರುತ್ತೆ. ನಾವು ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಾಡ್ಕೋಬೋದು, ಮಕ್ಳಿಗೂ ಕೊಡ್ಬೋದು, ದೊಡ್ಡವ್ರಿಗೂ ಕೊಡ್ಬೋದು ಇದನ್ನು. ಆಯಿಲ್ ಬಿಸಿಯಾಗಿದೆ. ಮೊದಲೇ ನಾವು ಕಡಲೆ ಹಿಟ್ಟನ್ನ ಕಲಸಿಟ್ಕೊಂಡಿದ್ವಲ್ವ, ಅದಕ್ಕೆ ನಾವು ಪಾಲಕ್ ಎಲೆನ ಒಂದೊಂದಾಗಿ ತಗೊಂಡು ಅದಕ್ಕೆ ಅದ್ದಿ ಎಣ್ಣೆ ಒಳಗಡೆ ನಾವು ಬಿಟ್ಕೊಂಡು ಬರಬೇಕು. ನೋಡಿ ಗೈಸ್, ಫ್ರಂಟು ಬ್ಯಾಕು ಕೂಡ ನಾವು ಬೇಯಿಸ್ಕೋಬೇಕು. ಯಾಕಂದರೆ ಒಂದು ಕಡೆ ಬೆಂದರೆ ಹಸಸಿ ಥರ ಇರುತ್ತೆ ಅಲ್ವಾ, ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಕ್ರಿಸ್ಪಿಯಾಗಿ ಬಂದಿದೆ ಬಜ್ಜಿ ಅಂತ. ನೋಡ್ಬೋದು ಗೈಸ್, ಇವಾಗ ಕಲರ್ ಚೇಂಜ್ ಆಗಿದೆ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಪಾಲಕ್ ಬಜ್ಜಿ ಕೂಡ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡ್ಬೋದು ಗೈಸ್. ನೆಕ್ಸ್ಟು ಇನ್ನೊಂದು ಸಲ ನಾನು ಪಾಲಕ್ ಬಜ್ಜಿನೇ ಹಾಕ್ತಾಯಿದ್ದೀನಿ. ಅದು ಕೂಡ ಒಂದೊಂದಾಗಿ ಹಾಕ್ಕೊಂಡು ಬರಬೇಕು. ಎಣ್ಣೆ ಜಾಸ್ತಿ ಸ್ವಲ್ಪ ಕಾದೋಗ್ಬಿಟ್ರೆ ಈ ಥರ ಹೊಗೆ ಬಂದುಬಿಡುತ್ತೆ. ನಾವು ಸ್ವಲ್ಪ ಬಜ್ಜಿ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೋಬೇಕು, ಆವಾಗ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆ ಜಾಸ್ತಿ ಕಾಯ್ಸೋಕೆ ಹೋಗಬಾರ್ದು. ಪಾಲಕ್ ಸೊಪ್ಪಿನ ಬಜ್ಜಿ ರೆಡಿಯಾಗಿದೆ. ಟೆನ್ ಮಿನಿಟ್ಸ್ ಅಷ್ಟೇ ಸಾಕು, ಬೇಗ ರೆಡಿಯಾಗಿಬಿಡುತ್ತೆ ಗೈಸ್. ಬಜ್ಜಿ ಮಾಡಲಿಕ್ಕೆ ಟೈಮ್ ಏನು ತೊಗೊಳಲ್ಲ. ಇವಾಗ ಮೆಣಸಿಕಾಯಿ ಬಜ್ಜಿನ ರೆಡಿ ಮಾಡ್ತಾ ಹೋಗೋಣ. ಸೇಮ್ ನಾವು ಮೊದಲೇ ಕಡಲೆ ಹಿಟ್ಟು ಕಲಿಸ್ಕೊಂಡಿದ್ವಲ್ವಾ, ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಹಚ್ಕೊಂಡು ಕಡಲೆ ಹಿಟ್ಟಿಗೂ ಸಹ ಸೇರಿಸ್ಕೊಂಡಿದ್ದೀವಲ್ವ, ಅದಕ್ಕೇನೆ ಇವಾಗ ಮೆಣಸಿಕಾಯಿನ ಕಟ್ ಮಾಡಿ ಒಳಗಡೆ ಬೀಜ ಎಲ್ಲ ತೆಗೆದು ಅದಕ್ಕೆ ಕಡಲೆ ಹಿಟ್ಟಿಗೆ ಅದ್ದಿ ನಾವು ಎಣ್ಣೆಗೆ ಒಂದೊಂದಾಗಿ ಬಿಡ್ತಾ ಹೋಗೋಣ. ಸೇಮ್ ಪ್ರೊಸೀಜರು, ಬೇರೆ ಯಾವುದು ವ್ಯತ್ಯಾಸ ಇಲ್ಲ. ಪಾಲಕ್ ಎಲೆನೂ ಕೂಡ ಒಂದೊಂದಾಗಿ ನಾವು ಎಣ್ಣೆಗೆ ಹಾಕ್ತಾ ಹೋದ್ವಲ್ವ, ಅದೇ ಥರ ಮೆಣಸಿಕಾಯಿನೂ ಕೂಡ ನಾವು ಒಂದೊಂದಾಗಿ ಹಾಕ್ತಾ ಹೋಗಬೇಕು. ಮೆಣಸಿನ್ಕಾಯಿ ಬಜ್ಜಿ ಕೂಡ ಫ್ರಂಟು ಬ್ಯಾಕು ಬೇಯಿಸ್ಕೊಂಡು ಬರಬೇಕು, ಯಾಕಂತಂದರೆ ಅದು ಕೂಡ ಕ್ರಿಸ್ಪಿಯಾಗಿ ಬರಬೇಕಲ್ವಾ. ಮೆಣಸಿನ್ಕಾಯಿ ಬಜ್ಜಿ ಕೂಡ ರೆಡಿಯಾಯಿತು. ಪಾಲಕ್ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿನ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಪಾಲಕ್ ಸೊಪ್ಪಿನ ಬಜ್ಜಿ ಹೇಗಿದೆ ಅಂತ ಫ್ಲವರ್ ರೀತಿಯೇ ಕೂಡ ಇದೆ ನೋಡಿ. ಮೆಣಸಿನ್ಕಾಯಿ ಬಜ್ಜಿ ಅದು ಕೂಡ ರೆಡಿಯಾಗಿದೆ. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರುತ್ತೆ. ಮತ್ತು
ರಿಲೇಷನ್ ಬಂದರೂ ಕೂಡ ಬೇಗನೆ ಮಾಡ್ಬೋದು. ಸೋಡಾ ಏನು ಹಾಕಿಲ್ಲ ನಾನು.
Guys, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, tacando caralho, tacando caralho, tacando, tacando.